ಎಲ್ಲ ವೀಕ್ಷಕರಿಗೆ ಈ ಪಗೆಯಂ ಬಾಲಕನೆಂಬರೆ ಪದ್ಯದ ಎರಡನೆಯ ಭಾಗಕ್ಕೆ, ಎರಡನೆಯ ವಿಡಿಯೋಗೆ ಆತ್ಮೀಯವಾದ ಸ್ವಾಗತ. ಉಣದಿರ್ಪ ಧನಮಿರ್ದೊಡೇನು ಸುತನಿರ್ದೇನ್ ಮುಪ್ಪಿನಲ್ಲಾಗದ, ಒಣಗಲ್ಪೈರಿಗೆ ಬಾರದಿರ್ದ ಮಳೆ ತಾಂ ಬಂದೇನ್ ಆಪತ್ತಿನೊಳ್, ಮಣಿದುಂ ನೋಡದ ಬಂಧುವೇತಕ್ಕೆಣಿಸಲ್ ಕಾಲೋಚಿತಕ್ ಏದಿದ ತೃಣವೇ ಪರ್ವತವಲ್ಲವೇ ಹರಹರ ಶ್ರೀ ಚನ್ನ ಸೋಮೇಶ್ವರ. ಈ ಮೊದಲ ಪದ್ಯದಲ್ಲಿ ನಾವು ಪಗೆಯಂ ಬಾಲಕನೆಂಬರೆ ಎನ್ನುವಂತಹ ಶತಕದ ಕುರಿತು, ಮತ್ತು ಶತಕದ ಕವಿ ಪುಲಿಗೆರೆ ಸೋಮನಾಥನ ಕುರಿತು ಮತ್ತು ಒಂದು ಪದ್ಯವನ್ನು ಚರ್ಚೆ ಮಾಡಿದ್ವಿ. ಈಗ ಅದರ ಮುಂದುವರೆದು ಎರಡನೆಯ ಪದ್ಯ. ಯಾರೆಲ್ಲ ವೀಕ್ಷಕರಿದ್ದೀರಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿಕೊಳ್ಳಿ, ಫೀಡ್ಬ್ಯಾಕನ್ನು ಕೂಡ ತಿಳಿಸಿ. ಭಾಳ ಮುಖ್ಯವಾಗಿ ಈ ಪದ್ಯದಲ್ಲಿ ಕವಿ ಹೇಳಿರುವಂಥದ್ದು ಏನು ಅಂತ ಹೇಳಿದ್ರೆ, ಯಾವುದು ನಿಷ್ಪ್ರಯೋಜಕ ಮತ್ತು ಯಾವುದು ಪ್ರಯೋಜಕ, ಇದನ್ನು ವಿವರಿಸುವಂತಹ ಪ್ರಯತ್ನ ಇಲ್ಲಿ ಸೋಮನಾಥರು ಮಾಡಿರುವಂಥದ್ದು. ಉಣದಿರ್ಪ ಧನಮಿರ್ದೊಡೇನು, ಧನ ಅಂತ ಹೇಳಿದ್ರೆ ಸಂಪತ್ತು, ಸಂಪತ್ತು ಅಥವಾ ಹಣ ಅಂತೇಳಿ ಏನು ಕರಿತೇವಲ್ಲ ಅದು. ಈ ಹಣ ಅನ್ನುವಂಥದ್ದು ಕೇವಲ ಅನುಭವಿಸಲಿಕ್ಕೆ ಅಂತಿರೋದು. ಅನುಭೋಗಕ್ಕೆ ನಾವು ನಮ್ಮ ಈ ಬ್ಯಾಂಕ್ ಬ್ಯಾಲೆನ್ಸನ್ನು ಅಥವಾ ಸಂಪತ್ತನ್ನು ಕೂಡಿಸಿಟ್ಟು ಅದನ್ನು ಸಂಗ್ರಹ ಮಾಡಿಬಿಟ್ರೆ ಅದು ಸಾಕಾಗಲ್ಲ. ಯಾಕಂತ ಹೇಳಿದ್ರೆ ಆ ಧನ ಅನ್ನುವಂಥದ್ದು, ಆ ಸಂಪತ್ತು ಅನ್ನುವಂಥದ್ದು ಏನಾಗಬೇಕು ಅಂತ ಹೇಳಿದ್ರೆ ನಮ್ಮ ಬಳಕೆಗೆ ಬರಬೇಕು. ಆ ಅನುಭೋಗಕ್ಕೆ ಇಲ್ಲದ ಸಂಪತ್ತು ಅದು ಏನಾಗ್ತದೆ ಅಂತ ಹೇಳಿದ್ರೆ ನಿಷ್ಪ್ರಯೋಜಕವಾಗ್ತದೆ. ಬೇಕಾದಷ್ಟು ಇದೆ, ಅದನ್ನು ಬಳಸ್ಕೊಳ್ಳೋದಿಲ್ಲ ಅಂದರೆ ಅದು ನಿಷ್ಪ್ರಯೋಜಕ. ಹಾಗೆ ಧನ ಅನ್ನುವಂಥದ್ದು, ಸಂಪತ್ತು ಅನ್ನುವಂಥದ್ದು ಚಲಾವಣೆಯಲ್ಲಿ ಇರಬೇಕು ಅನ್ನೋದನ್ನು ಕವಿಯಲ್ಲಿ ಹೇಳಿರುವಂಥದ್ದು. ಅದಕ್ಕಾಗಿ ಉಣದಿರ್ಪ ಉಣ್ಣು ಅಂತ ಅಂದರೆ ಈ ಧನ ಅನ್ನುವಂಥದ್ದು ಉಣ್ಣದೇ ಇರುವಂಥದ್ದು, ಈ ತಿನ್ನಲಾಗದ ಸಂಪತ್ತು ಎಷ್ಟು ಇದ್ದರೂ ಕೂಡ ಅದು ಯಾವ ಪ್ರಯೋಜನಕ್ಕೂ ಕೂಡ ಬರುವುದಿಲ್ಲ ಅನ್ನುವಂಥದ್ದು. ಸುತನಿರ್ದೇಂ ಮುಪ್ಪಿನಲ್ಲಾಗದ, ಸುತ ಅಂತ ಹೇಳಿದ್ರೆ ಮಗ ಅಂತರ್ಥ, ಮುಪ್ಪು ಅಂದರೆ ಇಳಿ ವಯಸ್ಸು. ಈ ಮಕ್ಕಳನ್ನು ಪಡೆಯೋದು ಮುಪ್ಪಿನ ವಯಸ್ಸಿನಲ್ಲಿ ಅಥವಾ ನಮ್ಮ ಇಳಿಯ ವಯಸ್ಸಿನಲ್ಲಿ ನಮ್ಮ ಸಹಾಯಕ್ಕೆ, ಈ ಪರಿಸ್ಥಿತಿಯಲ್ಲಿ ಮಗ ಅಥವಾ ಮಗಳು ಸಹಾಯಕ್ಕೆ ಬರಬೇಕು. ಆ ಉದ್ದೇಶದಿಂದ ಮಕ್ಕಳನ್ನು ಹೆತ್ತು ಆ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿರ್ತಾರೆ. ಆದರೆ ಆಸ್ತಿಗೆ, ಆ ಸಂಪತ್ತಿಗೆ ಉತ್ತರಾಧಿಕಾರಿ ಆಗಬೇಕು ಅನ್ನೋದಕ್ಕೆ ಮಕ್ಕಳನ್ನು ಹೆರುವುದಲ್ಲ. ಭಾಳ ಪ್ರಮುಖವಾಗಿ ತಂದೆ ತಾಯಿ ಮಕ್ಕಳನ್ನು ಪಡೆಯುವ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಅಸಹಾಯಕತೆಯಲ್ಲಿ ಅಂದರೆ ಈ ಅಸಹಾಯಕ ಸ್ಥಿತಿಯಲ್ಲಿ ಮುಪ್ಪಿನ ಕಾಲದಲ್ಲಿ ಸಹಾಯಕ್ಕೆ ಬರಬೇಕು ಅಂತ. ಇಲ್ಲಿ ಕವಿ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಇಳಿ ವಯಸ್ಸಿನಲ್ಲಿ ಮಗ ಸಹಾಯಕ್ಕೆ ಬರಬೇಕು. ಬರದೆ ಹೋದರೆ ಅಂಥ ಮಗ ಇದ್ರೇನು ಇಲ್ಲದಿದ್ರೇನು. ಈಗ ಇತ್ತೀಚಿನ ದಿನಗಳಲ್ಲಿ ನಾವು ಬಹಳಷ್ಟು ಪ್ರಸ್ತುತ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ಅನೇಕ ಅನಾಥ ಆಶ್ರಮಗಳನ್ನು ಕಾಣುವಂಥದ್ದು. ಇಲ್ಲಿ ಸೋಮನಾಥ ಹೇಳುವುದು ಏನು ಅಂತ ಹೇಳಿದ್ರೆ, ಮುಪ್ಪಿನ ವಯಸ್ಸಿನಲ್ಲಿ ನಾವು ನಮ್ಮ ತಂದೆ ತಾಯಿ ಆರೈಕೆ ಮಾಡಬೇಕು. ನಮ್ಮ ಕರ್ತವ್ಯ ಏನು ಅಂತ ಹೇಳಿದ್ರೆ ತಂದೆ ತಾಯಿ ಆರೈಕೆ ಮಾಡುವಂಥದ್ದು. ಅದನ್ನು ತಂದೆ ತಾಯಿ ಕೂಡ ನಿರೀಕ್ಷೆ ಮಾಡಿರ್ತಾರೆ. ಅದನ್ನು ನಾವು ಪೂರೈಸಬೇಕು. ಯಾವುದೇ ಸಂದರ್ಭದಲ್ಲಿ ನಾವು ಅದನ್ನು ಹುಸಿ ಮಾಡಬಾರ್ದು, ಅಲ್ಲಗಳಿಬಾರ್ದು ಅಂತ. ಮಗ ತಂದೆ ತಾಯಿ ಪಾಲಿಗೆ ಪ್ರಯೋಜಕನಾಗಬೇಕು. ಅದಕ್ಕಾಗಿ ಕವಿ ಹೇಳುವಂಥದ್ದು ಸುತ ನಿರ್ದೇಂ ಮುಪ್ಪಿನಲ್ಲಾಗದ ಅಂತೇಳಿ. ಕವಿ ಇನ್ನೊಂದು ಹೇಳ್ತಾರೆ, ಏನು ಅಂತ ಹೇಳಿದ್ರೆ, ಒಣಗಲ್ ಪೈರಿಗೆ ಬಾರದಿರ್ದ ಮಳೆ ತಾಂಬಂದೇನು. ಪೈರು ಅದು ಒಣಗುವ ಮುಂಚೆನೇ ಅಥವಾ ಆ ಸಂದರ್ಭದಲ್ಲಿ ಮಳೆ ಬೇಕು. ಬ್ಯಾಡದ ಸಂದರ್ಭದಲ್ಲಿ ಮಳೆ ಬಂದರೆ ಯಾವ ಪ್ರಯೋಜನವೂ ಕೂಡ ಇರೋದಿಲ್ಲ. ಒಣಗುವ ಸಂದರ್ಭದಲ್ಲಿ ಬಾರದಿರ್ದ ಮಳೆ ತಾಂಬಂದೇನು, ಅದು ಪ್ರಯೋಜನಕ್ಕೆ ಬರುವುದಿಲ್ಲ. ಬರುವ ಸಂದರ್ಭದಲ್ಲಿ ಬಂದಾಗ ಅದರ ಬಳಕೆ ಆಗ್ತದೆ. ಹಾಗೆ ಅದು ಒಣಗಿದ ಮ್ಯಾಲೆ ಬಂದರೆ ಆ ಬೆಳೆ ಯಾವುದೇ ಪ್ರಯೋಜನವನ್ನು ನಮಗೆ ಫಲವನ್ನು ಕೊಡದೇ ಇರುವಂಥದ್ದು. ಸೊ ಅದಕ್ಕಾಗಿ ಒಣಗಲ್ ಪೈರಿಗೆ ಬಾರದಿರದ ಮಳೆ ತಾಂಬಂದೇನು, ಅದು ನಿಷ್ಪ್ರಯೋಜಕವಾಗ್ತದೆ. ಆಪತ್ತಿನೊಳ್ ಮಣಿದುಂ ನೋಡದ ಬಂಧುವೇತಕ್ಕೆಣಿಸಲ್. ಆಪತ್ತು ಅಂದರೆ ತೊಂದರೆ ಅಂತರ್ಥ. ಅಪಾಯಕ್ಕೆ ಸಿಕ್ಕಾಕಿಕೊಂಡಾಗ ಆ ಆಪತ್ತಿನಲ್ಲಿ ಇರಬೇಕಾದ್ರೆ ಆಪತ್ತಿನೊಳ್ ಮಣಿದು ನೋಡದ ಬಂಧುಗಳು. ನಾವು ಅಪಾಯದಲ್ಲಿದ್ದಾಗ ನಮ್ಮ ಸ್ನೇಹಿತರು, ಬಂಧುಗಳು, ನಮ್ಮ ಕುಟುಂಬದವರು, ನಮ್ಮ ನೆಂಟರು, ಹಿತೈಷಿಗಳು ನಮಗೆ ಬಂಧುಗಳು ಯಾಕೆ ಇರಬೇಕು ಅಂತಂದರೆ, ನಾವು ಆಪತ್ತಿನಲ್ಲಿ ತೊಂದರೆಯಲ್ಲಿ ಸಿಕ್ಕಾಕೊಂಡಾಗ, ಸಿಲುಕಿದಾಗ ನಮಗೆ ಏನಾದರೂ ಸಹಾಯ ಮಾಡ್ತಾರೆ, ಮಾಡಿ ಯಾರು ಎನ್ನುವಂಥ ನಿರೀಕ್ಷೆ ಇರ್ತದೆ. ಈ ಉದಾಹರಣೆಗೆ ಆಸ್ಪತ್ರೆಗಳಲ್ಲಿ ಯಾವುದೋ ಒಂದು ಅನಾರೋಗ್ಯಕ್ಕೆ ಪೀಡಿತರಾಗಿ ಸೇರಿದಂಥ ಸಂದರ್ಭದೊಳಗೆ ನೈತಿಕ ಧೈರ್ಯ, ಆತ್ಮಸ್ಥೈರ್ಯ, ಮನೋಸ್ಥೈರ್ಯವನ್ನು, ಧೈರ್ಯವನ್ನು ತುಂಬೋದಕ್ಕೆ ನಮಗೆ ಈ ಬಂಧುಗಳು ಅನ್ನುವಂಥವರು ಬೇಕಾಗ್ತಾರೆ.
ನಮ್ಮಲ್ಲಿ ದುಡ್ಡಿದ್ದಾಗ ಬರುವಂಥದ್ದಲ್ಲ, ಆರೋಗ್ಯವಿದೆಯೋ ನಿಮ್ಮಿಂದ ಸಾಕಷ್ಟು ಜನ ಇರ್ತಾರೆ ಅಂತಲ್ಲ. ಬಿದ್ದಿರಲು ಬಂದು ನೋಡದ, ಅದು ಸರ್ವಜ್ಞನ ಒಂದು ವಚನ ಇದೆಯಲ್ಲ, ವಿದ್ಯೆ ಕಲಿಸದ ತಂದೆ ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿಯು ಶುದ್ಧ ವೈರಿಗಳೇ ಸರ್ವಜ್ಞ ಅನ್ನುವಂಥದ್ದು. ನಾವು ಆಪತ್ತಿನಲ್ಲಿ ಇರಬೇಕಾದ್ರೆ, ನಾವು ತೊಂದರೆಯಲ್ಲಿರುವಾಗ ಬಂಧುಗಳು ಬೇಕು. ಅವರು ಬರದೇ ಹೋದರೆ ಅಂಥವರು ನಿಷ್ಪ್ರಯೋಜಕ, ಪ್ರಯೋಜನಕ್ಕೆ ಬರಲಾರರು. ಕಾಲೋಚಿತಕ್ಕೇದಿದ ತೃಣವೇ ಪರ್ವತವಲ್ಲವೇ. ಕವಿ ಇಲ್ಲಿ ಒಂದು ಉದಾಹರಣೆಯನ್ನು ಕೊಡುವಂಥದ್ದು ಏನು ಅಂತ ಹೇಳಿದ್ರೆ, ಕಾಲೋಚಿತಕ್ಕೇದಿದ ಅಂದರೆ ಸಮಯಕ್ಕೆ ಸರಿಯಾಗಿ ಬಂದಂತಹ ಒಂದು ತೃಣ, ಅಂದರೆ ಒಂದು ಹುಲ್ಲು ಕಡ್ಡಿಯು ಕೂಡ ಅದು ಸಾಮಾನ್ಯ ಹುಲ್ಲುಗರಿಕೆ ಅಲ್ಲ, ಅದು ಬೃಹತ್ ಪರ್ವತದಂತೆ ರಕ್ಷಣೆ ಮಾಡ್ತದೆ. ಈಗ ಕೊಳದಲ್ಲಿ ಬಿದ್ದವನಿಗೆ ಒಂದು ಹುಲ್ಲು ಕಡ್ಡಿಯು ಆಸರ ಆದರೆ ಅದು ಪರ್ವತದ ಎತ್ತರದಷ್ಟು ನೆರವನ್ನು ನೀಡಿದಂತಾಗ್ತದೆ. ಒಂದು ಸಣ್ಣ ಹುಲ್ಲುಗರಿಕೆಯು ಕೂಡ ಬೃಹತ್ತಾದ ವಸ್ತುವಾಗಬಲ್ಲದು ಅನ್ನೋದನ್ನು ಇಲ್ಲಿ ಕವಿ ವಿವರಿಸಿರುವಂಥದ್ದು. ಯಾವ ಸಂದರ್ಭದಲ್ಲಿ ನಮಗೆ ಸಹಾಯ ನೀಡೋದಕ್ಕೆ ಸರಿಯಾದ ಯೋಗ್ಯವಾದ ವ್ಯಕ್ತಿಗಳು ಬೇಕು. ಆ ಸಂದರ್ಭ ಅಥವಾ ಆಪತ್ತಿಗಾದವ ಇದ್ರೂ ಆಗದವನು ಇದ್ರೂ ಒಂದೇ, ಸತ್ತರೂ ಒಂದೇ. ಇಲ್ಲಿ ಅನುಭವಿಸಲಿಕ್ಕೆ ಇಲ್ಲದ ದುಡ್ಡು ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ. ಮುಪ್ಪಿನಲ್ಲಿ ಸಹಾಯಕ್ಕೆ ಬರದ ಮಗ ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ. ಒಣಗಿದ ಸಂದರ್ಭದಲ್ಲಿ ಬಾರದಿರುವಂತಹ ಮಳೆ ಬಂದ್ರೂ ಬಿಟ್ರೇನು, ಬಂದರೂ ಒಂದೇ, ಬರದೇ ಇದ್ದರೂ ಒಂದೇ. ನಾವು ತೊಂದರೆಯಲ್ಲಿದ್ದಾಗ ಬಂದು ನೋಡದ ಆ ಬಂಧು ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ. ಹಾಗಾಗಿ ಕವಿ ಇಲ್ಲಿ ನಿಷ್ಪ್ರಯೋಜಕವಾದುದನ್ನು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ವಿವರಿಸುವಂಥ ಪ್ರಯತ್ನ ಮಾಡಿರುವಂಥದ್ದು. ಇನ್ನು ಪದ್ಯ 3. ಚಿಗುರೆಂದುಂ ಎಲೆ ಬೇವು ಸ್ವಾದವಹುದೇ, ಚೇಳ್ ಚಿಕ್ಕದೆಂದು ಅಳ್ಕರಿಂ ತೆಗೆಯಲ್ ಕಚ್ಚದೆ, ಪಾಲನೂಡಿ ಪಣಿಯಂ ಸಾಕಲ್ಕೆ ವಿಶ್ವಾಸಿಯೇ, ಖಗಮಂ ಸಾಕುವೆನೆಂದು ಗೂಗೆಮರಿಯಂ ಸಂಪ್ರೀತಿಯಿಂದ ಓವರೆ, ಪಗೆಯಂ ಬಾಲಕನೆಂಬರೆ ಹರಹರ ಶ್ರೀ ಚನ್ನ ಸೋಮೇಶ್ವರ. ಈ ಶೀರ್ಷಿಕೆಯಲ್ಲಿ ಕೊಟ್ಟಿರುವಂತಹ ವಾಕ್ಯ ಇಲ್ಲಿ ನಮಗೆ ಗಮನಕ್ಕಿರುವಂಥದ್ದು ಪಗೆಯಂ ಬಾಲಕನೆಂಬರೆ, ಅದು ಈ ಪದ್ಯದಲ್ಲಿದೆ. ಚಿಗುರೆಂದುಂ ಎಲೆ ಬೇವು ಸ್ವಾದಬಹುದೇ. ಚಿಗುರು ಅಂದರೆ ಎಳೆಯದು, ಎಳತು, ಸಣ್ಣದು. ಬೇವು ಅಂದರೆ ಕಹಿ, ಅದರ ಬೇರು, ಕಾಂಡ, ಎಲೆ ಪ್ರತಿಯೊಂದು ಅಂಶವೂ ಕೂಡ ಕಹಿಯಿಂದ ಕೂಡಿರುವಂಥದ್ದು. ಆ ಬೇವು ಚಿಗುರು ನೋಡುವಾಗ ಅದು ಸುಂದರವಾಗಿ ಮೃದುವಾಗಿ ಕಾಣುವಂಥದ್ದು, ಅದನ್ನು ತಿನ್ನಬೇಕು ಅನ್ನಿಸ್ತದೆ. ಆದರೆ ಅದು ಸುಂದರವಾಗಿದೆ, ಅದನ್ನು ತಿನ್ನಬೇಕು ಅನಿಸಿ ಅದನ್ನು ಜಗದು ತಿಂದು ನೋಡಿದರೆ ಅದು ಏನಾಗಿರ್ತದೆ ಅಂತ ಹೇಳಿದ್ರೆ ಕಹಿಯಾಗಿರ್ತದೆ. ಅಂದರೆ ಬೇವಿನ ಗುಣವೇ ಕಹಿ. ಅದು ಯಾವತ್ತೂ ಕೂಡ ತನ್ನ ಕಹಿ ಗುಣವನ್ನು ಬಿಟ್ಟು ಕೊಡುವುದಿಲ್ಲ. ಅದು ಸ್ವಾದಬಹುದೇ. ಸ್ವಾದ ಅಂದರೆ ರುಚಿ. ಬೇವು ಚಿಗುರಿನಿಂದ ಕಂಡು ಅದು ರುಚಿಯಾಗಲಿಕ್ಕೆ ಸಾಧ್ಯವಿಲ್ಲ, ಅದು ಕಹಿಯೇ. ಮತ್ತೊಂದು ಹೇಳ್ತಾರೆ, ಚೇಳ್ ಚಿಕ್ಕದೆಂದು ಅಳ್ಕರಿಂ ತೆಗೆಯಲ್ ಕಚ್ಚದೆ. ಈ ಚೋಳು ಚಿಕ್ಕದು ಅಂತೇಳಿ ಚೇಳು ಕಚ್ಚೋದೇ ಅದ್ರ ಗುಣ. ಒಂದು ಚಿಕ್ಕ ಚೇಳು ಅದು ಸಣ್ಣದು ಚಂದ ಇದೆ, ಸುಂದರವಾಗಿದೆ ಅಂತೇಳಿ ಅದನ್ನು ಮುಟ್ಟಿದರೆ ಅದು ಕಚ್ಚದೆ ಬಿಡಲ್ಲ. ಕಚ್ಚುವ ದುಷ್ಟಗುಣವೇ ಚೇಳಿನ ಹುಟ್ಟುಗುಣ. ಅಳ್ಕರಿಂ ಅಂದರೆ ಅಕ್ಕರೆಯಿಂದ, ಆ ಚೇಳು ಚಿಕ್ಕದು ಅಂತೇಳಿ ನಾವು ಅಕ್ಕರೆಯಿಂದ ಪ್ರೀತಿಯಿಂದ ಮುಟ್ಟಿದರೆ ಅದು ಖಂಡಿತವಾಗಿ ಕಚ್ಚದೆ ಬಿಡೋದಿಲ್ಲ. ಅಲ್ಲಿ ಒಂದು ಪ್ರಶ್ನೆ ಇದೆ ಕವಿಯದು, ಪ್ರಶ್ನಾರ್ಥಕ ವಿವರಣೆಯನ್ನು ಕೊಟ್ಟಿರುವಂಥದ್ದು, ವಿಚಾರವನ್ನು ಹೇಳಿರುವಂಥದ್ದು. ಪಾಲನೂಡಿ ಪಣಿಯಂ ಸಾಕಲ್ಕೆ ವಿಶ್ವಾಸಿಯೇ. ಪಾಲು ಅಂದರೆ ಹಾಲು, ಫಣಿ ಅಂತಂದರೆ ಹಾವು ಅಂತ ಅರ್ಥ, ಫಣ ಅಂತಂದರೆ ಹೆಡೆ. ಈ ಹೆಡೆಯನ್ನು ಉಳ್ಳಂಥದ್ದು ಹಾವು. ನೀವು ಹಾವಿಗೆ ಹಾಲೆರೆದ್ರೆ ನಾವು ಅಥವಾ ನೀವು ಅನ್ಕೋತೀರಿ ಹಾಲು ಕೊಟ್ಟಿವಿ ಅದು ನಮಗೆ ಕಚ್ಚಲ್ಲ ಅಂದ್ಕೊಂಡ್ರೆ ತಪ್ಪದು. ಹಾವು ಕಚ್ಚೆ ಕಚ್ಚುತ್ತೆ, ಕಚ್ಚುವುದೇ ಅದರ ಗುಣ. ಹಾವು ನೀವೇ ಸಾಕಿದರೂ ಕೂಡ ಅದು <laughs> ತಿರುಗಿ ಕಚ್ಚೆ ಕಚ್ಚುತ್ತೆ. ಅದಕ್ಕಾಗಿ ಪಾಲ ನೋಡಿ ಪಣಿಯಂ ಸಾಕಲ್ಕೆ ವಿಶ್ವಾಸಿಯೇ, ಅದರ ಮೇಲೆ ಯಾವ ವಿಶ್ವಾಸವನ್ನು ಇಡಲಿಕ್ಕೆ ಸಾಧ್ಯವೇ ಹಾವಿನ ಮೇಲೆ. ಖಗಮಂ ಸಾಕುವೆನೆಂದು ಗೂಗೆ ಮರಿಯಂ ಸಂಪ್ರೀತಿಯಿಂದ ಓವರೇ. ಖಗ ಅಂತೇಳಿದ್ರೆ ಪಕ್ಷಿ. ನಾನು ಈ ಪಕ್ಷಿಯನ್ನು ಸಾಕಬೇಕು ಅಂತೇಳಿ, ಹಕ್ಕಿಯನ್ನು ಸಾಕಬೇಕಂತೇಳಿ ಆಸೆ ಪಟ್ಕೊಂಡು ಯಾವುದೇ ಗೂಗೆ ಮರಿಯನ್ನು ಮನೆಯಲ್ಲಿ ತಂದು ಸಾಕಲಿಕ್ಕೆ ಸಾಧ್ಯವಿಲ್ಲ. ಯಾಕಂತೇಳಿದ್ರೆ ಗೂಗೆ ಅಂತಂದರೆ ಅದಕ್ಕೆ ನಾವು ಈ ಅನಿಷ್ಟ ಅನ್ನುವಂಥ ಕಲ್ಪನೆಯನ್ನು, ಸಂಪ್ರದಾಯವನ್ನು ಮೊದಲಿಂದನೂ ಅಂದ್ಕೊಂಡು ಬಂದಿರುವಂಥದ್ದು. ನಮ್ಮಲ್ಲಿ ಅಂತಹ ಅನಿಷ್ಟವಾದದನ್ನು ತಂದು ಮನೆಯಲ್ಲಿ ಸಾಕೋಕ್ಕಾಗ್ತದ? ಹಳ್ಳಿ ಈ ಹಕ್ಕಿಯನ್ನು ಸಾಕಬೇಕು ಅಂತೇಳಿ ಗೂಗೆ ಮರಿಯನ್ನು ಸಾಕಿದರೆ ಅದು ಮೂರ್ಖತನ ಆಗ್ತದೆ. ಅಂತಹ ಮೂರ್ಖತನ ನಾವು ಮಾಡಬಾರ್ದು ಅಂತೇಳಿ ಕವಿ ಇಲ್ಲಿ ತಿಳಿಯ ಮಾತು. ಪ್ರೀತಿಯಿಂದ ಗಿಳಿಯ ಮರಿಯನ್ನು, ಪಾರಿವಾಳವನ್ನು, ಇನ್ನಿತರ ಪಕ್ಷಿಯನ್ನು ತಂದು ಸಾಕ್ತೇವೆ. ಹಾಗಂತೇಳಿ ಗೂಗೆ ಮರಿ ಕೂಡ ಪಕ್ಷಿ ಜಾತಿಗೆ ಸೇರಿರುವಂಥದ್ದು, ಪಕ್ಷಿ ಅಂತೇಳಿ ನಾವು ಅದನ್ನು ಸಾಕೋದಕ್ಕೆ ಸಾಧ್ಯವೇ ಇಲ್ಲ. ಅದೇ ರೀತಿಯಾಗಿ ಪಗೆಯಂ ಬಾಲಕನೆಂಬರೆ, ಹಗೆಯನ್ನು, ಶತ್ರುವನ್ನು ಯಾವತ್ತೂ ಕೂಡ ಬಾಲಕ ಅಂತೇಳಿ ನಾವು ಉಪೇಕ್ಷೆ ಮಾಡಬಾರದು, ನಿರ್ಲಕ್ಷ್ಯ ಮಾಡಬಾರದು ಅನ್ನುವಂಥದ್ದು. ಈ ಹಗೆ ಅನ್ನುವಂಥದ್ದೇ ಒಂದು ಶತ್ರುವಿನ ದುರ್ಗುಣ. ಅದು ಆ ಗುಣ ಒಂದಲ್ಲ ಒಂದು ದಿನ ಏನು ಮಾಡ್ತದೆ ಅಂತ ಹೇಳಿದ್ರೆ ತಿರುಗಿ ಬೀಳ್ತದೆ. ಹೇಗೆ ಬೇವಿನ ಚಿಗುರು ಕಹಿ ಗುಣ ಬಿಡೋದಿಲ್ವೋ, ಹೇಗೆ ಚೇಳು ಕಚ್ಚುವ ಗುಣ ಬಿಡೋದಿಲ್ವೋ, ಹಾವು ಹಾಲನ್ನೆರೆದು ಪ್ರೀತಿಯಿಂದ ಸಾಕಿದರೂ ಕೂಡ ಅದರ ಮೇಲೆ ವಿಶ್ವಾಸವನ್ನು ಇಡಲಿಕ್ಕೆ ಸಾಧ್ಯವಿಲ್ಲವೋ, ಅದೇ ರೀತಿಯಲ್ಲಿ ಶತ್ರು ಕೂಡ ಒಂದಲ್ಲ ಒಂದು ದಿನ ತಿರುಗಿ ಬೀಳ್ತಾನೆ. ಅವನು ಸಣ್ಣವನು ಎಂಬ ನಿರ್ಲಕ್ಷ್ಯ ಸಲ್ಲದು ಅಂತೇಳಿ, ಯಾವುದೇ ಕಾರಣಕ್ಕೆ ಸಣ್ಣದು ಎಂಬ ನಿರ್ಲಕ್ಷ್ಯವನ್ನು ನಾವು ಮಾಡಬಾರ್ದು ಅಂತೇಳಿ ಜಾಗೃತರಾಗಿರಬೇಕು ಅನ್ನುವಂಥ ಒಂದು ತಿಳಿಯನ್ನು ಇಲ್ಲಿ ಹೇಳಿರುವಂಥದ್ದು. ಇನ್ನು ನಾಲ್ಕನೆಯ ಪದ್ಯ.